ನಮಸ್ತೆ ಪ್ರಿಯ ವೀಕ್ಷಕರೇ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬೆಳೆ ಪರಿಹಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವತ್ತು ಮೂರನೇ ಕಂತು ಕ್ರೆಡಿಟ್ ಆಗಿದೆ. ಅದು ಹೇಗೆ ಹೇಗೆ ನೋಡೋದು, ಎಷ್ಟು ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೇರವಾಗಿ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ನಮ್ಮ ಏನು ಕೃಷಿಗೆ ಸಂಬಂಧಪಟ್ಟಂತೆ ಕೃಷ್ಣ ಬೈ ಬೈರೇಗೌಡರು ಈಗಾಗಲೇ ಒಂದು ಅಧಿಸೂಚನೆಗಳನ್ನು ಕೊಟ್ಟಿದ್ದರು. ಬೆಳೆ ಪರಿಹಾರವನ್ನು ಮಾಡ್ತೀವಿ, ಮೂರನೇ ಕಂತಿನ ಹಣವನ್ನು ಮೂರು ಸಾವಿರ ರೂಗಳನ್ನು ಕೊಡ್ತೀವಿ ಅಂತೇಳಿ ಹೇಳಿದರು. ಅದೇ ರೀತಿ ಈಗ ನಮ್ಮ ರಾಜ್ಯದ ರೈತರಿಗೆ ಒಂದು ಪರಿಹಾರವನ್ನು ಜಮಾ ಮಾಡಲಾಗಿದೆ. ಸ್ನೇಹಿತರೆ, ಕಳೆದ ಒಂದು ವರ್ಷದ ಹಿಂದೆ ತೀವ್ರ ಬರದ ಪರಿಸ್ಥಿತಿ ಇತ್ತು. ಇನ್ನೂರ ಐವತ್ತು ನಾಲ್ಕು ಬರಪೀಡಿತ ತಾಲೂಕುಗಳನ್ನಾಗಿ ಘೋಷಣೆಯನ್ನು ಮಾಡಿದ್ದು. ಇನ್ನೂರ ಐವತ್ನಾಲ್ಕು ಅಂದರೆ ತುಂಬ ಒಂದು ಹಳ್ಳಿಗಳಿಗೆ ಬ ಒಂದು ಬರಪೀಡಿತ ಬಂದು ಕುಡಿಯೋದಕ್ಕೂ ಕೂಡ ನೀರಿರೋದಿಲ್ಲ, ಆ ಥರ ಒಂದು ಸಿಚುವೇಶನ್ಗಳು ಕೂಡ ಕ್ರಿಯೇಟ್ ಆಗಿತ್ತು. ಆದ ಕಾರಣದಿಂದ ಮೂರು ಒಂದು ಕಂತನ್ನು ಹಣವನ್ನು ಬಿಡುಗಡೆ ಮಾಡಿದರು. ಈಗಾಗಲೇ ಎರಡು ಕಂತಿನ ಹಣವನ್ನು ಮೂರು ಮೂರು ಸಾವಿರ ರೂಪಾಯಿಗಳು ಜಮಾ ಆಗಿದ್ದು, ಇನ್ನು ಈಗ ಮೂರನೆಯ ಕಂತು ನಮ್ಮ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿತು. ಏನು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದ ಕಾರಣ ನೀವು ಹಣವನ್ನು ಬಿಡುಗಡೆ ಮಾಡಲೇಬೇಕು, ಇದು ರೈತರಿಗೆ ಅನುಕೂಲವಾಗುತ್ತೆ ಅಂತೇಳಿ ಕೇಳಿಕೊಂಡಾಗ ಕೇಂದ್ರ ಸರ್ಕಾರದ ಒಂದು ನಿರ್ಮಲಾ ಸೀತಾರಾಮನ್ನೇ ಆಗಲಿ, ನರೇಂದ್ರ ಮೋದಿಯವರೇ ಆಗಿರಲಿ, ಒಂದು ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸಿದ್ರು ಕೃಷ್ಣ ಬೈರೇಗೌಡರು. ಈಗಾಗಲೇ ರಾಜ್ಯದ ಜನರಿಗೆ ಒಂದು ಎರಡು ಕಂತಿನ ಹಣವನ್ನು, ಬರ ಪರಿಹಾರದ ಹಣವನ್ನು ಜಮಾ ಮಾಡಿದರು. ಅದು ಒಂದು ಎನ್ ಡಿ ಆರ್ ಎಫ್ ಒಂದು ನಿಗಮದ ಮುಖಾಂತರ ರೈತರಿಗೆ ಒಂದು ಹಣವನ್ನು ಕೊಟ್ಟಿದ್ದರು. ಎರಡು ಸಾವಿರ ಕೊಟ್ಟಿದ್ದರು, ಮೂರು ಸಾವಿರ ರೂಗಳನ್ನು ಕೊಟ್ಟಿದ್ದರು. ಈಗ ಮೂರನೇ ಕಂತಿನ ಹಣವನ್ನು ನಮ್ಮ ರಾಜ್ಯದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸುಮಾರು ಒಂದು ಹದಿನೇಳು ಲಕ್ಷ ರೈತರಿಗೆ ಜುಲೈ ಹನ್ನೊಂದನೇ ತಾರೀಕಿಗೆ ಆಲ್ರೆಡಿ ಜಮಾ ಆಗಿತ್ತು. ಇನ್ನೂ ಕೂಡ ಸ್ವಲ್ಪ ಜನಕ್ಕೆ ಇನ್ನು ಇವತ್ತು ಮತ್ತು ನಿನ್ನೆ ಕೂಡ ಜಮಾ ಆಗ್ತಾ ಇದೆ. ಹಾಗಾದರೆ ಸ್ವಲ್ಪ ಮೂರನೇ ಕಂತಿನಲ್ಲಿ ಎಷ್ಟು ಬರ್ಬೋದು ಅಂದರೆ ಎರಡು ಸಾವಿರದ ಎಂಟುನೂರರಿಂದ ಮೂರು ಸಾವಿರಗಳಷ್ಟು ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ನಿಮ್ಮ ರೈತರ ಒಂದು ಬ್ಯಾಂಕಿಗೆ ನೇರವಾಗಿ ಬ್ಯಾಂಕಿಗೆ ಹೋಗಿ ಸೇರ್ತಾ ಇದೆ. ಹಾಗಾದರೆ ಈ ಒಂದು ಕ್ರೆಡಿಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರೇ ಸ್ವತಃ ಒಂದು ಸುದ್ದಿಗೋಷ್ಠಿಯಲ್ಲಿ ಅವರು ತಿಳಿಸಿದರು, ಹದಿನೇಳು ಲಕ್ಷಕ್ಕಿಂತ ಅಧಿಕ ಮಹಿಳೆಯರಿಗೆ ನಾವು ಗುರುತಿಸಿದ್ದೀವಿ, ಅವರು ತುಂಬ ಸಣ್ಣ ಮತ್ತು ಅತಿ ಸಣ್ಣ ರೈತರಿದ್ದಾರೆ, ಅವ್ರ ಹತ್ರ ಒಂದು ಎರಡು ಹೆಕ್ಟರ್ಗಿಂತ ಅತಿ ಕಡಿಮೆ ಭೂಮಿ ಇದ್ದು ಅವರಲ್ಲಿ ಆರ್ಥಿಕವಾಗಿ ಕೃಷಿಯಲ್ಲಿ ಯಾವುದೇ ರೀತಿಯ ಒಂದು ಬೆಳವಣಿಗೆಯನ್ನು ಕಂಡುಕೊಳ್ತಾ ಇಲ್ಲ. ಆ ದೃಷ್ಟಿಯಿಂದ ಬರಗಾಲವಾಗಿರೋ ಕಾರಣದಿಂದ ನಾವು ಈಗ ಸಹಾಯವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳ್ತಿದ್ದಾರೆ. ಹಾಗಾದರೆ ಇದನ್ನು ಚೆಕ್ ಮಾಡೋದಾದರೆ ಹೇಗೆ?
ಸ್ನೇಹಿತರೆ, ನೀವು ಫಸ್ಟ್ ನಿಮ್ಮ ಒಂದು ಮೊಬೈಲ್ ಎಲ್ಲರ ಹತ್ರನೂ ಕೂಡ ಇರುತ್ತೆ. ನಿಮ್ಮ ಮೊಬೈಲ್ನಲ್ಲಿ Karnataka D B T app ಪ್ಲೇಸ್ಟೋರ್ಗೆ ಹೋಗಿ ಕರ್ನಾಟಕ ಡಿ ಬಿ ಟಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಖಾತೆಗೆ ಒಂದು ನಿಮ್ಮ ಒಂದು ಅಕೌಂಟ್ ನಂಬರ್ ಇರುತ್ತೆ, ನಿಮ್ಮ ಆಧಾರ್ ನಂಬರನ್ನು ಕೊಡಿ ಅಲ್ಲಿ, ಆಮೇಲೆ ಒ ಟಿ ಪಿಯನ್ನು ಹಾಕಿ. ಹಾಕಿದ್ಮೇಲೆ ಒಂದು ಎಲ್ಲ ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಹೋಗ್ಬಿಟ್ಟು ಅಲ್ಲಿ ಬೆಳೆ ಪರಿಹಾರದ ಹಣ ಅಂತ ಹೇಳಿ ಚೆಕ್ ಮಾಡಿದ್ರೆ ಜಮಾ ಆಗಿದೆಯೋ ಇಲ್ವೋ ಅಂತೇಳಿ ಅದು ತೋರಿಸುತ್ತೆ ಅಷ್ಟೇ. ತುಂಬ ಏನು ಪ್ರೊಸೀಜರ್ ಏನಿಲ್ಲ, ತುಂಬ ಸಿಂಪಲಾಗಿರುತ್ತೆ. ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಅಮೌಂಟ್ ಅಲ್ಲಿ ಕ್ರೆಡಿಟ್ ಆಗಿದ್ದರೆ ಅಮೌಂಟ್ is credited ಅಂತ ಬರುತ್ತೆ, ಇಲ್ಲ ಅಂದರೆ not credited ಅಂತ ಇರುತ್ತೆ. ಇದು ತುಂಬ ಸಿಂಪಲ್ ವಿಧಾನ. ಇದ್ರ ಜೊತೆಗೆ ಮೂರು ಸಾವಿರ ಹಣಗಳನ್ನು ನೀವು ಪಡ್ಕೊಬೋದು ಅಂತ ಹೇಳಿ ಅವರು ತಿಳಿಸ್ತಾ ಇದ್ದಾರೆ. ಬೆಳೆ ಪರಿಹಾರ ಹಣವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳಿ ಹೇಳ್ಬೋದು. Thank you, ಧನ್ಯವಾದಗಳು. ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.